ಕೆ.ಆರ್.ಪೇಟೆ ಗ್ರಾಮ ದೇವತೆ ಶ್ರೀ ದೊಡ್ಡಕೇರಮ್ಮ ದೇವಾಲಯ ಹಾಗೂ ಶ್ರೀ ರಥದ ಲೋಕಾರ್ಪಣೆ ಮೈಸೂರು ಸಂಸದ ಮಹಾರಾಜರ ಯದುವೀರ್ ಅವರನ್ನು ಆಹ್ವಾನಿಸಿದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ. ಕೃಷ್ಣರಾಜಪೇಟೆ ಗ್ರಾಮ ದೇವತೆ ಶ್ರೀ ದೊಡ್ಡ ಕೇರಮ್ಮನವರ ನೂತನ ದೇವಾಲಯ ಹಾಗೂ ಶ್ರೀರಥದ ಲೋಕಾರ್ಪಣೆ ಸಮಾರಂಭವು ಏಪ್ರಿಲ್ 18ರಂದು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ಅವರು ಮೈಸೂರು ಕೊಡಗು ಲೋಕಸಭಾ ಸದಸ್ಯರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಆಹ್ವಾನ ಪತ್ರಿಕೆ ನೀಡಿ ಆತ್ಮೀಯವಾಗಿ ಸ್ವಾಗತಿಸಿದರು. ಮೈಸೂರು ಮಹಾನಗರದ ಕಾಡಾ ಕಚೇರಿಯ ಸಂಕೀರ್ಣದಲ್ಲಿರುವ ಸಂಸದರ ಕಚೇರಿಗೆ ಇಂದು ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್, ಪುರಸಭೆ ಮಾಜಿ ಸದಸ್ಯ ಕೆ ವಿನೋದ್, ಬಿಜೆಪಿ ಮುಖಂಡ ಪ್ರೆಸ್ ಕುಮಾರಸ್ವಾಮಿ, ಲಕ್ಷ್ಮೀಪುರ ಮಂಜುನಾಥ್ ರವರ ನೇತೃತ್ವದಲ್ಲಿ ಆಗಮಿಸಿದ ಮಾಜಿ ಸಚಿವರಾದ ನಾರಾಯಣಗೌಡ ಅವರು ದೊಡ್ಡ ಕೇರಮ್ಮನವರ ನೂತನ ದೇವಾಲಯದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗುವಂತೆ ನಾರಾಯಣಗೌಡ ಸಂಸದರನ್ನ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ನಾರಾಯಣಗೌಡ ಅವರನ್ನ ಗ್ರಾಮ ದೇವತೆಯ ದೇವಾಲಯದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕೆ.ಆರ್.ಪೇಟೆ ಗ್ರಾಮಸ್ಥರ ಪರವಾಗಿ ಕೆ ಶ್ರೀನಿವಾಸ್ ಹಾಗೂ ವಿನೋದ್ ಆಹ್ವಾನ ಪತ್ರಿಕೆ ನೀಡಿ ಸ್ವಾಗತಿಸಿದರು. Doctor KR Neelakantha, NKS TV4 news, Mandya.
Vasanna, ಈಗ ನೀವು ಕರೀರಿ, ಇನ್ವೈಟ್ ಮಾಡಿ.
ನಮ್ಮ ಕೃಷ್ಣರಾಜಪೇಟೆ ಟೌನಿನ ಆದಿದೇವತೆ, ನಮ್ಮ ಗ್ರಾಮ ದೇವತೆ ಆದಂಥ ದೊಡ್ಡಕೆರಮ್ಮನ ಒಂದು ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಿರೋಂಥದ್ದು ಗೊತ್ತಿರೋಂಥ ವಿಚಾರ. 18ನೇ ತಾರೀಕು. ಅದಕ್ಕೆ ಪೂರ್ವಭಾವಿಯಾಗಿ ಏನು ನಮ್ಮ ಮಾಜಿ ಸಚಿವರು ಆಗಿದ್ದಂಥ, ಜಿಲ್ಲಾ ಸಚಿವರು, ಉಸ್ತುವಾರಿ ಸಚಿವರಾಗಿದ್ದಂಥ ನಮ್ಮ ನಾಯಕರಾದ ನಾರಾಯಣಗೌಡರು ಯಾವತ್ತು ಹಿಂದೆ ಆ ದೊಡ್ಡಕೆರಮ್ಮ ದೇವಸ್ಥಾನ ಕಟ್ಟಲಿಕ್ಕೆ ಇಡೀ ಟೌನಿನ ಪರವಾಗಿ ನಿಂತ್ಕೊಂಡು ಅವತ್ತು ಚಾಲನೆ ಕೊಟ್ಟಂಥವ್ರು ನಾರಾಯಣಗೌಡರು. ಅದರಿಂದ ಇವತ್ತೇನು ಅಂದರೆ ನಮಗೆ ಟೌನ್ನಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಒಂದು ಖುಷಿ ಇದೆ. ನಾರಾಯಣಗೌಡರು ಅವತ್ತು ಧೈರ್ಯವಾಗಿ ನೀವು ಒಪ್ಕೊಂಡು ಆ ದೇವಸ್ಥಾನನ ಕಟ್ಟಿ, ನಾನು ಮೊದಲನೇದು ಹಣನೇ ಬಿಡುಗಡೆ ಮಾಡಿದವರು ಅವ್ರದೇ. ಅವ್ರ ಸ್ವಂತ ಇದರಿಂದ ಗ್ರ್ಯಾಂಟಿಂದ ಸುಮಾರು 20 ಲಕ್ಷ ರೂಪಾಯಿ ಗ್ರ್ಯಾಂಟನ್ನು ದೇವಸ್ಥಾನಕ್ಕೆ ಕೊಟ್ಟು ಅದೊಂದು ಚಾಲನೆ ಕೊಟ್ಟು ಇವತ್ತು ದೇವಸ್ಥಾನ ಪೂರ್ಣಗೊಂಡಿದೆ. ಅದರ ದೇವಸ್ಥಾನದ ಉದ್ಘಾಟನೆಯನ್ನು ಮಾನ್ಯ ಮಾಜಿ ಸಚಿವರಾದಂಥ ನಮ್ಮ ನಾಯಕರ ನಾರಾಯಣಗೌಡರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೆ.ಆರ್.ಪೇಟೆ ಟೌನಿನ ನಾಗರಿಕರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರಿ ಅವರಿಗೆ ಒಂದು ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ಧನ್ಯವಾದಗಳು.